ಸಮೃದ್ಧಿ ಮಂಜುನಾಥ್ ಅವರು ಬರಬೇಕಾಗಿತ್ತು. ಎಂ ಎಲ್ ಎ ಅವರು ಪ್ರಗತಿ ನಿಲ್ಲಬಾರದು ಅನ್ನೋ ಒಂದು ದೃಷ್ಟಿನಲ್ಲಿ ಎಲ್ರಿಗೂ ನಮಸ್ಕಾರ. ಈ ದಿನ ಎಂ ಗೊಲ್ಲಹಳ್ಳಿ ಹೆಬ್ಬಣಿ ಗ್ರಾಮ ಪಂಚಾಯತಿ ಕ್ಷೇತ್ರದ ಎಂ ಗೊಲ್ಲಹಳ್ಳಿನಲ್ಲಿ ಜಲಜೀವನ್ ಮಿಷನ್ ಇವರ ಅಡಿನಲ್ಲಿ ಇವತ್ತು ಪೂರ್ತಿ ಹಳ್ಳಿನಲ್ಲಿ ಮನೆ ಮನೆಗೂ ನೀರು ಅನ್ನೋ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಆಶಯದಂತೆ ಇವತ್ತು ಇಲ್ಲಿ ನಾವು ಈ ಒಂದು ಪ್ರಾರಂಭೋತ್ಸವನ್ನ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಾರಂಭೋತ್ಸವಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಬರಬೇಕಾಗಿತ್ತು. ಈ ದಿನ ಬೆಂಗಳೂರಲ್ಲಿ ವಿಧಾನಮಂಡಲದಲ್ಲಿ ಅಹೋರಾತ್ರಿ ಧರಣಿ ನಡೆಸ್ತಾ ಇರೋ ಒಂದು ಕಾರಣದಿಂದ ಅವರು ಇವತ್ತು ಬರ್ಲಿಕ್ಕಾಗ್ಲಿಲ್ಲ. ಸಮೃದ್ಧಿ ಮಂಜುನಾಥ್ ಅವರು ನಿಮ್ಗೆಲ್ರಿಗೂ ಅವರ ಕಡೆಯಿಂದ ಶುಭಕಾಮನೆಗಳನ್ನ ಕಳಿಸಿದ್ದಾರೆ. ಈ ಒಂದು ಕೆಲಸ ಅತಿ ಜರೂರಾಗಿ ಮಾಡಿಕೊಡ್ಬೇಕು ಅಂತ ಈಗಾಗಲೇ ಕಾಂಟ್ರಾಕ್ಟರ್ನು ಕೂಡ ಮಾತಾಡಿದ್ದೀವಿ. ಅತಿ ಬೇಗ ಈ ಒಂದು ಕೆಲಸವನ್ನ ಮಾಡಿಕೊಡ್ತಾರೆ. ಮುಂದೆ ನಮ್ಮ ಊರಿನ ನಮ್ಮ ಮುಖಂಡರು ನಮಗೆ ಇಲ್ಲಿ ನೀರಿನ ಒಂದು ಇದನ್ನ ಟ್ಯಾಂಕ್ ಫಿಲ್ಟರ್ ಹಾಕೊಡ್ಬೇಕು ಅಂತೇಳಿ ಆ ಹೇಳಿಕೆ ಹೇಳಿದ್ದಾರೆ ಮತ್ತು ಶಾಸಕರಿಗೂ ಕೂಡ ಅದನ್ನ ತಿಳಿಸಿದ್ದಾರೆ.
ಫಿಲ್ಟರ್ ಫಿಲ್ಟರ್
ಶಾಸಕರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸಿ ಈ ಜಲಜೀವನ ಮಿಷನ್ ಆದ ಮೇಲೆ ಆ ಫಿಲ್ಟರ್ನ್ನು ಕೂಡ ನಾನು ಹಾಕೊಡ್ತೀನಿ ಅಂತ ಅವರು ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾವು ನಮ್ಮ ಗೊಲ್ಲಹಳ್ಳಿಯ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ಈ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಆಗಮಿಸಿದ್ದಾರೆ. ಅವರ ಪರವಾಗಿ ಅವರಿಗೆ ನಾವು ಕೃತಜ್ಞತೆಗಳನ್ನ ನಾವು ಸಲ್ಲಿಸೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಇವತ್ತಿನ ದಿವಸ ನಮ್ಮ ಜೊತೆ ಈ ಪ್ರಾರಂಭೋತ್ಸವಕ್ಕೆ ನಮ್ಮ ಮುಖಂಡರಾದಂಥ ಸಾಮೇಗೌಡರು, ಮತ್ತೆ ನಮ್ಮ ಸತ್ಯಣ್ಣವರು, ಪ್ರಭಾಕರ್ ಅವರು, ಮತ್ತೆ ನಮ್ಮ ಬಾಬು ಅವರು, ಮತ್ತೆ ಪ್ರತಾಪ್ ಅವರು, ಮತ್ತೆ ನಮ್ಮ ಊರಿನ ಮುಖಂಡರಾದಂಥ ರಾಮಚಂದ್ರ ಅವರು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಭಾಸ್ಕರ್ ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಮತ್ತೆ ಚಂದ ನಮ್ಮ ಚಂದ್ರಹಾಸ್ ಅವರು, ಮತ್ತೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲರೂ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೇನೆ ಪತ್ರಕರ್ತ ಮಿತ್ರರು ಬಹಳ ದೂರ ಆದರೂ ಕೂಡ ಎಲ್ಲರೂ ಆಗಮಿಸಿರೋದಕ್ಕೆ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಈ ಒಂದು ಗುದ್ದಲಿ ಪೂಜೆಗೆ ಆಗಮಿಸಿರುವ ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇದು ಯಶಸ್ವಿಯಾಗಿ ಸಾಗ್ಲಿ ಅಂತೇಳಿ, ಆ ಆಷಾಢ ಇರೋದ್ರಿಂದ, ಯಾಕಂದ್ರೆ ಮತ್ತೆ ಮಾಡ್ಬೋದಾಗಿತ್ತು, ಆಷಾಢ ಬಂದ್ಬಿಡೋದ್ರಿಂದ ನಮ್ಮ ಎಂ ಎಲ್ ಎ ಅವರು ಪ್ರಗತಿ ನಿಲ್ಲಬಾರದು ಅನ್ನೋ ಒಂದು ದೃಷ್ಟಿನಲ್ಲಿ ನೀವು ಹೋಗಿ ಸಾಂಕೇತಿಕವಾಗಿ ಮಾಡಿ ಬಂದ್ಬಿಡಿ, ಇವತ್ತು ನಾನು ಮುಂದೆ ಮುಂದಿನ ದಿನಗಳಲ್ಲಿ ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.